ನಿಗಮೋಟಾಗಿ ಕೊರವಿನ ಕಳಶನ ಕ್ಷಣಕ ಕೊರವಿ ಬಂದಾಳ ಮೆಲ್ಲಕ ನಿಂತಾಳ ಗೌಡರ ಬಾಗಿಲಕ. ಕೊರವಿ ಬಂದಾಳ ಮೆಲ್ಲಕ ನಿಂತಾಳ ಗೌಡರ ಬಾಗಿಲಕ. ಒಳವಂದ ಸವನ ಹೇಳ ಶಕುನ, ಒಳವಂದ ಸವನ ಹೇಳ ಶಕುನ ಅಂತ ಕೊಟ್ಟು ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಕ ಶಾಂತಿ ಆಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಭಕ್ತ ರಕ್ಷಕ ಮಾನವ, ಭಕ್ತ ರಕ್ಷಕ ಮಾನವ, ನಮನ ಮೋದರಕ. ಅಮ್ಮಗೆ ಕೌತುಕ ಹಾಡಿ ಹೇಳುವ ದೈವಾಕ ಶಾಂತಿ ಆಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಕೊರವಿ ಶಬ್ದಕ್ಕೆ ಗಣಪತಿ ಬಂದಾರ ಗುಡ್ಡಕ. ಆ ಮುತ್ಯಾನ ಮುಂದೆ ನಿಂತು ಒಡಿ ಒಡಿ ಬಿಟ್ಟಾರ ಪಾದಕ. ಗುರುವೇ ಕೃಪೆ ಮಾಡ ಜನ್ಮಕ ನಾವು ಬಂದೇವ ನಿನ್ನ ತನಕ. ಗುರುವೇ ಕೃಪೆ ಮಾಡ ಜನ್ಮಕ ನಾವು ಬಂದೇವ ನಿನ್ನ ತನಕ. ಕೊಟ್ಟನ ಬಾಣನ ಹುಡ್ದನ ಪುಂತ, ಕೊಟ್ಟನ ಬಾಣನ ಹುಡ್ದನ ಪುಂತ, ಬಿಡಬೇಕು ನನ್ನ ಮಟಕ, ಬಿಡಬೇಕು ನನ್ನ ಮಟಕ. ಅಮ್ಮಗೆ ಕೌತುಕ ಹರಿ ಹೇಳುವ ದೈವಾಕ ಕೇಳಿ ಶಾಂತಿ ಆಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಅಮ್ಮಗೆ ಕೌತುಕ ಹರಿ ಹೇಳುವ ದೈವಾಕ ಕೇಳಿ ಶಾಂತಿ ಆಗಲಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವ ಯೋಗಕ. ಆ ಏಳ ಮಠದ ಒಡೆಯ ಆದ ಗಂಗೆ ನಾಡಕ. ಆ ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವ ಯೋಗಕ. ಆ ಏಳ ಮಠದ ಒಡೆಯ ಆದ ಗಂಗೆ ನಾಡಕ.
ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗ ನೋಡಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗ ನೋಡಕ. ಸರಿಯಿಲ್ಲ ಬಂಡರ ಇಲ್ಲ ನಮ್ಗ ಬ್ಯಾಸರ, ಸರಿಯಿಲ್ಲ ಬಂಡರ ಇಲ್ಲ ನಮ್ಗ ಬ್ಯಾಸರ.
ಎಷ್ಟು ದಿವಸ ಅಂದ್ರೆ ಬಹುತೇಕ ಇಪ್ಪತ್ತನೇ ತಾರೀಕು ಹಿಡ್ಕೊಂಡ ಮೂರ ಹಗಲ ಮೂರ ನಾಲ್ಕ ರಾತ್ರಿ, ಬಹುತೇಕ ಏಳು ದಿವಸ ಆಯ್ತು. ಮಷಿನ್ಗಳು ನಿಂದ್ರಲಕತ್ತಾವ. ಈ ಮಷಿನ್ ಯಾವಾಗ ನಿಂದಿರ್ತದ ಏನು ಹೇಳಕ್ ಬರ್ಲಾರ್ದಂಗ ಆಗ್ಯದ.
ಹೌದ
ಯಾಕಂದ್ರ ಏ ಏನ್ ವಿಡಿಯೋ ಮಾಡ್ತೀಯ, ಏನು ಫೋಟೋ ತೆಗಿತಿ? ಹ್ಞೂ, ಇವ್ ಇವ್ ಗಿರೇಕಗಳು ಹಗ್ರ ಗಿರೇಕ ಅಲ್ರಿ, ಅದ್ ನೋಡ್ಬೇಕು. ಆ ಶೀರಿ ಉಟ್ಕೊಂಬಲ್ಲ ನಾವು ಅಂತ ಇವಾಗ ಗಂಡು ಗಬ್ರು.
ಇವನೇ ಅಂದಾನೆ.
ಇವ್ ತಮ್ಮ ನೀವ್ ಹೇಳೋದು ಹೆಂಗಂತ ಗೊತ್ತೇನು? ಆ ಚಿಕ್ಕೋಡಿ ದಾರಿಯಲ್ಲಿ ಇದು ಹೋಗೋದು. ಆ ಒಬ್ಬ ಹೆಣ್ಮಗಳು ದಾರಿ ಮ್ಯಾಲ ಹೊಲ ಇತ್ತು, ಆ ಸೊದಿ ತೆಗಿಲಕತ್ತಿಳಂತ ಇಂಥ ಹುಡುಗ ಸೈಕಲ್ ಮೋಟರ್ ಮ್ಯಾಲ ಹೊಂಟಿದ. ಹೋಗಿ ಆ ಹೆಣ್ಮಗಳು ಕೇಳಂತ, ಯಾಕ ಈ ದ ಹಾದಿ ಚಿಕ್ಕೋಡಿಗೆ ಹೋಗ್ತದಿಲ್ಲ ಅಂತ ಕೇಳಂತಿವ.
ಹೌದ
ಅವಾಗ ಆಕಿ ಅಂದ್ರತ್ತ, ತಮ್ಮ ನಾನು ಬಂದು ಮೂವತ್ತು ವರ್ಷ ಆಯ್ತು ಕರೆ, ಈ ಹಾದಿ ಏನು ಚಿಕ್ಕೋಡಿಗೆ ಹೋಗಿಲ್ಲ, ಆದ್ರ ಚಿಕ್ಕೋಡಿಗೆ ಹೋಗೋರು ಬರೋರು ಈ ಹಾದಿ ಮೇಲೆ ಹೋಗ್ತಾರ ನೋಡ್ರಿ.
ಹೌದ
ತಮ್ಮ ಹಾಗೆ ಮಾಡಬ್ಯಾಡ, ತಿಳ್ಕೊಂಡು ವಿಚಾರ ಮಾಡಿ ಸಣ್ಣವರು ಇದೀರಿ. ಅದಕ್ಕಾಗಿ ಇಲ್ಲಿ ಆತ್ಮೀಯ ಬಂಧುಗಳೇ, ಏನೋ ತಾವೆಲ್ಲರೂ ಪ್ರೀತಿ ವಾಸನೆ ಕೇಳ್ಬೇಕನ್ನೋ ವಿಚಾರ ಐತಿ. ಅದಕ್ಕಾಗಿ ಸಿದ್ದೇಶ್ವರ ಅಪ್ಪಗಳು ಸಂಗೊಳ್ಳಿ ರಾಯಣ್ಣ ಪದ್ಯ ಬಹುತೇಕ ನಾನೊಂದು ಹಾಡು ಬರದೆ, ಬಹುತೇಕ ಈ ಭಾಗದಾಗ ಬಹಳ ಜನ ತವಲಿ ಹಾಡಿಸೋರು. ಎಲ್ಲಿ ಹುಡುಕಲಿ ಪುನೀತಣ್ಣ ನಿನ್ನ ಅಗಲಿ ಹೋದಿ ನೀ ನಮ್ಮಣ್ಣ ಅಂತಕ್ಕಂಥದ್ದನ್ನ ಬಹುತೇಕ ಆ ಹಾಡು ಬರೆದ ಬಳಕ ಚಂದ್ರು ಮಾಸ್ತರ್ ಜೀವನ ಇಷ್ಟನೇ ಬದಲಾಗಿ ಹೋಯ್ತು. ಮಾರಿ ಶೋಭಾ ಹಾಡ್ಯಾಳ. ಆ ಪದ್ಯ ಬಹುತೇಕ ಯೂಟ್ಯೂಬ್ ಚಾನಲ್ದಲ್ಲಿ ಎಲ್ಲ ಜನ ಕೇಳಿದಿರಿ. ಅಂತ ಮಹಾ ಜ್ಞಾನಿಗಳು, ಶರಣರ, ಮಹಾತ್ಮರ, ಸಂತರ ಬಗ್ಗೆ ನಾವು ಜೀವನದಲ್ಲಿ ಹಿಂಗ ಬರಿಬೇಕಾದ್ರ ಅದೆಲ್ಲರೂ ನಿಮ್ಮ ಆಶೀರ್ವಾದ ಬೇಕು. ನಿಮ್ಮ ವಾರ್ಷಿಕಾನ್ ದೇವ್ರ ಬಗ್ಗೆನೂ ಬಹುತೇಕ ನೋಡೋಣ, ನೀವೆಲ್ಲರೂ ವಿಚಾರ ಮಾಡ್ಕೊಂಡು ನನ್ನ ಕೈಯಾಗ ಅದು ಹಿಸ್ಟ್ರಿ ಕೊಟ್ರಿ ಅಂದ್ರ ಭಜನದಾಗನು ಒಂದ್ ಎರಡ್ ಮೂರು ಹಾಡು ಬಿಡ್ಸಮ್ಯಪ್ಪ. ಹಾ, ನೀವು ನಿಮ್ಮ ಊರಾಗ ಕೋಟಿ ಕಟ್ಲೆ ಖರ್ಚು ಮಾಡಿ ಜಾತ್ರೆ ಮಾಡಿದ್ರು ಗೊತ್ತಾಗಂಗಿಲ್ಲ.
ಹೌದ.
ಒಂದ್ ಎರಡು ಹಾಡ ಬಿಟ್ರಿ ಅಂದ್ರ ಜಗತ್ತೆಲ್ಲ ಪ್ರಚಾರ ಆಗಿ ಹೋಗ್ತದ. ಅದನ್ನ ತಾವು ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ ಕೇಳ.
ಸರಿಯಿಲ್ಲ ಬಂಡರ ಇಲ್ಲ ನಮ್ಗ ಬ್ಯಾಸರ, ಸರಿಯಿಲ್ಲ ಬಂಡರ ಇಲ್ಲ ನಮ್ಗ ಬ್ಯಾಸರ, ನಮ್ಮ ಸಿದ್ಧರ ಸೇವಕ.
ನಮ್ಮ ಸಿದ್ಧರ ಸೇವಕ ಹಿಂಗ್ ಬರ್ತಾರೆ, ಹಿಂಗ್ ಬರ್ತಾರ, ಬರಲು ಬರಲ್ಲ, ಬಹಳ ಮಜಾ ಆಗ್ತದ.
ಅಮ್ಮ
ಹಾ, ಬರ್ಲಿ.
ಅಮ್ಮಗೆ ಕೌತುಕ ಹಾಡಿ ಹೇಳುವ ದೈವಕ, ಕೇಶಾಂತಿ ಆಗಲಿ ಮನಕ, ನಮ್ಮ ಜೀವನ ಸಾರ್ಥಕ. ಅಮ್ಮಗೆ.
ಕೌತುಕ ಹಾಡಿ ಹೇಳೋ ದೈವಕ ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ.
ಏನ್ ಬಾರಿಸ್ತೀರಿ ಅಂದ್ರೆ ಹತ್ತು ಆಯ್ತು.